ಮಹಾಕುಂಭಮೇಳದಲ್ಲಿ ಭಯಾನಕ ಭವಿಷ್ಯ ನುಡಿದ ಅಘೋರಿ. ಆಕಾಶ ಕಪ್ಪಾಗುತ್ತದೆ, ಸಂಗಮದ ಪಥ ಬದಲಾಗುತ್ತದೆ ಎಂದ ಕಾಲಬಾಬಾ. ಇನ್ನು ಅಘೋರಿ ಬಾಬಾ ಕಾಲಪುರುಷ ತನ್ನ ಮುಖದ ಮೇಲೆ ಕೆಂಪು ಬಣ್ಣವನ್ನು ಹೊಂದಿದ್ದಾರೆ. ಅವರ ದೇಹದ ಮೇಲೆ ಬೂದಿಯನ್ನು ಮತ್ತು ಅವರ ಕೈಯಲ್ಲಿ ಮಾನವನ ತಲೆಬುರುಡೆಯನ್ನು ಹಿಡಿದುಕೊಂಡಿರ್ತಾರೆ. ಅವರು ಹಿಮಾಲಯದ ಶಿಖರಗಳ ಮೇಲೆ ವರ್ಷಗಳ ಕಾಲ ಧ್ಯಾನವನ್ನ ಮಾಡಿದ್ದಾರೆ ಎಂದು ಹೇಳಿದ್ದಾರೆ. ಇದೀಗ ಮಹಾಕುಂಭಕ್ಕೆ ಆಗಮಿಸಿದ ಈ ಬಾಬಾ ಭವಿಷ್ಯವೊಂದನ್ನು ನುಡಿದಿದ್ದಾರೆ. ಸದ್ಯ ಈ ಭವಿಷ್ಯ ಜನರಲ್ಲಿ ಭಯ ಮೂಡಿದೆ. ಹಾಗಿದ್ರೆ ಈ ಬಾಬಾ ಕಾಲಪುರುಷ ಯಾರು ಮತ್ತು ಅವರು ಏನು ಭವಿಷ್ಯವನ್ನ ನುಡಿದಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಕಳೆದ 2 ವಾರಗಳಿಂದ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ತ್ರಿವೇಣಿ ಸಂಗಮದ ದಡದಲ್ಲಿ ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಜಾತ್ರೆ ಮಹಾಕುಂಭಮೇಳ ನಡೀತಾ ಇದೆ. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಅನೇಕ ಸಂತರು ಮತ್ತು ಋಷಿಗಳು, ನಾಗಸಾಧುಗಳು, ಅಘೋರಿಗಳು ಭಾಗವಹಿಸ್ತಾ ಇದ್ದಾರೆ. 13 ಜನವರಿ 2025ರಿಂದ ಪ್ರಾರಂಭವಾದ ಮಹಾಕುಂಭಮೇಳವು ಫೆಬ್ರವರಿ 2025 ಶಿವರಾತ್ರಿಯಂದು ಅಂತ್ಯವಾಗುತ್ತದೆ. ಈ ವೇಳೆ ಅನೇಕ ಸಾಧುಗಳು ಮಹಾಕುಂಭಕ್ಕೆ ಆಗಮಿಸಿದ್ದು ಜನರನ್ನ ಆಕರ್ಷಿಸ್ತಾ ಇದೆ. ಇದೀಗ 95 ವರ್ಷದ ಅಘೋರಿ ಬಾಬಾ ಕಾಲಪುರುಷ ಎಂಬ ಸಾಧು ಕೂಡ ಈ ಮಹಾಕುಂಭಕ್ಕೆ ಆಗಮಿಸಿದ್ದಾರೆ. ಸದ್ಯ ಅವರು ನುಡಿದಿರುವ ಭವಿಷ್ಯವಾಣಿ ವಿಶ್ವದಲ್ಲೇ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಇನ್ನು ಅಘೋರಿ ಬಾಬಾ ಕಾಲಪುರುಷ ತನ್ನ ಮುಖದ ಮೇಲೆ ಕೆಂಪು ಬಣ್ಣವನ್ನು ಹೊಂದಿದ್ದು, ದೇಹದ ಮೇಲೆ ಬೂದಿಯನ್ನ, ಕೈಯಲ್ಲಿ ಮಾನವನ ತಲೆಬುರುಡೆಯನ್ನ ಹಿಡಿದುಕೊಂಡಿದ್ದಾರೆ. ಹಿಮಾಲಯದ ಶಿಖರಗಳ ಮೇಲೆ ಹಲವಾರು ವರ್ಷಗಳ ಕಾಲ ಧ್ಯಾನವನ್ನ ಮಾಡಿದ್ದಾರೆ. ಇದೀಗ ಮಹಾಕುಂಭಕ್ಕೆ ಆಗಮಿಸಿರುವ ಈ ಬಾಬಾ ಭವಿಷ್ಯವನ್ನ ನುಡಿದಿದ್ದಾರೆ. ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುವ 7 ಮಹಾಕುಂಭಗಳಲ್ಲಿ ಈ ಬಾಬಾ ಭಾಗವಹಿಸಿದ್ದಾರೆ. ಬಾಬಾ ಕಾಲಪುರುಷ ಅವರು 7 ಮಹಾಕುಂಭಗಳಲ್ಲಿ ಭಾಗವಹಿಸಿದ್ದಾರೆ ಎಂದು ಹೇಳಲಾಗುತ್ತೆ. ಆದಾಗ್ಯೂ ಅವರು ಈ ಬಾರಿ ವಿಭಿನ್ನ ಸಂಕೇತಗಳನ್ನು ಗ್ರಹಿಸ್ತಾ ಇದ್ದಾರೆ. ಶವ ಸಂಸ್ಕಾರದ ಸ್ಥಳದಲ್ಲಿ ಕಾಗೆಗಳು ವಿಭಿನ್ನ ಶಬ್ದಗಳನ್ನು ಮಾಡ್ತಾ ಇವೆ ಮತ್ತು ಸತ್ತವರು ತುಂಬ ಪ್ರಕ್ಷುಬ್ಧರಾಗಿದ್ದಾರೆ ಎಂದು ಅಘೋರಿ ಬಾಬಾ ಕಾಲಪುರುಷ ಹೇಳಿದ್ದಾರೆ. ಇದೀಗ ಬಾಬಾ ನುಡಿದ ಭವಿಷ್ಯವಾಣಿಯ ಪ್ರಕಾರ ಮುಂದಿನ ಕುಂಭಮೇಳದ ಹೊತ್ತಿಗೆ ಸ್ಮಶಾನದಲ್ಲಿ ಹೆಣಗಳ ರಾಶಿಯೇ ಬೀಳಲಿದೆಯಂತೆ. ಇದರಿಂದ ಸ್ಮಶಾನದ ಚಿತಾಗಾರಗಳಲ್ಲಿ ಶವದ ರಾಶಿಗಳು ಹೆಚ್ಚಾಗುತ್ತವಂತೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಗಾಳಿ ಕೂಡ ಕಪ್ಪಾಗಿ ವಿಷಕಾರಿಯಾಗಲಿದೆ ಎನ್ನುವ ಆತಂಕವಾದ ವಿಷಯವನ್ನ ಹೇಳಿದ್ದಾರೆ. ಈ ಎಲ್ಲ ಅವಾಂತರಗಳ ನಡುವೆ ಬೆಳ್ಳಗಿರುವ ಆಕಾಶ ಕೂಡ ಕಪ್ಪಾಗಲಿದೆ. ಪಾಪಗಳನ್ನು ತೊಡೆದು ಹಾಕುವ, ತನ್ನನ್ನು ನಂಬಿ ಬಂದ ಭಕ್ತರಿಗೆ ದಯೆ ತೋರುವ ಗಂಗೆ ಕೂಡ ಕಣ್ಣೀರು ಹಾಕ್ತಾಳೆ ಎಂದು ವಿಶ್ವಕ್ಕೆ ಎಚ್ಚರವನ್ನ ನೀಡಿದ್ದಾರೆ ಬಾಬಾ. ಇನ್ನು ಮಹಾಕುಂಭದ ಬಗ್ಗೆ ಭವಿಷ್ಯವನ್ನು ನುಡಿದಿರುವ ಬಾಬಾ ಕಾಲಪುರುಷ ಈ ಸಂಗಮ ನದಿಗೆ ತನ್ನ ಪಥವನ್ನ ಬದಲಾಯಿಸುತ್ತದೆ. ಸದ್ಯ ನದಿ ತುಂಬಿ ಹರಿಯುತ್ತಿದೆ.
ಕಾಲಾನಂತರದಲ್ಲಿ ಸಂಗಮ ಸ್ಥಳ ಹೊಸ ಸ್ಥಳವನ್ನು ಕಂಡುಕೊಳ್ಳುತ್ತದೆ. ಇದರಿಂದ ಮುಂದಿನ ಕುಂಭಮೇಳ ಯಾರೂ ಊಹೆಯೂ ಮಾಡದ ರೀತಿಯಲ್ಲಿ ನಡೆಯುತ್ತದೆ ಎಂದು ಹೇಳಿದ್ದಾರೆ ಬಾಬಾ. ಬಾಬಾರವರು ತಮ್ಮ ಯಾವುದೇ ಭವಿಷ್ಯವಾಣಿಯಲ್ಲಿ ಮುಂದೆ ನಡೆಯುವ ವಿನಾಶದ ನೇರವಾಗಿ ಮುನ್ಸೂಚನೆಯನ್ನು ಉಲ್ಲೇಖಿಸಿಲ್ಲ. ಆದರೆ ಅವರ ಭವಿಷ್ಯವಾಣಿಗಳು ಖಂಡಿತವಾಗಿಯೂ ಮುಂಬರುವ ದುರಂತಗಳಿಗೆ ಎಚ್ಚರಿಕೆಯನ್ನು ನೀಡಿದಂತಾಗಿದೆ. ಅದರಲ್ಲೂ ಅಘೋರಿ ಬಾಬಾ ಕಾಲಪುರುಷನ ಭವಿಷ್ಯವಾಣಿಗಳು ಎಷ್ಟು ನಿಜವೆಂದು ನಮಗೆ ಮುಂಬರುವ ದಿನಗಳಲ್ಲಿ ತಿಳಿಯಲಿದೆ. ಬಾಬಾ ಕಾಲಪುರುಷ ಈ ಮಹಾಕುಂಭದಲ್ಲಿ ಭಾಗವಹಿಸಿದ ಅತ್ಯಂತ ಹಳೆಯ ಅಘೋರಿ ಸಾಧು. ಅವರು ಆಗಾಗ ಇದೇ ರೀತಿಯ ಭವಿಷ್ಯವಾಣಿಗಳನ್ನು ಹೇಳ್ತಾ ಇರ್ತಾರೆ ಎಂದು ವರದಿಯಾಗಿದೆ. ಈ ಭವಿಷ್ಯವಾಣಿಗಳಲ್ಲಿ ಕೆಲವೊಂದು ಸತ್ಯವೂ ನಡೆದಿದೆ ಎಂದು ಸಹ ಹೇಳಲಾಗಿದೆ. ಪ್ರಸ್ತುತ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳದಲ್ಲಿ ಈ ಭವಿಷ್ಯವನ್ನು ನೋಡುತ್ತಿದ್ದಾರೆ ಸಾಧುಗಳು. ಈ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.